Hi hello, welcome back to our YouTube channel Shree with Pavani. ಇವತ್ತು ತುಂಬ ಲೇಟ್ ಆಯಿತು. ಶ್ರೀ ಅವ್ರಿಗೆ ಹಾಲು ಕಾಯಿಸ್ಕೊಡೋಣ. ಸ್ನಾನ ಆಗಿದೆ, ಪೂಜೆ ಮಾಡಬೇಕು. ಪಾಪುದು ಸ್ನಾನ ಆಗಿದೆ.
ಲಾಲಿಪಾಪ್ ಕೊಡಕ್ಕೆ ಚಾಕಿ ಅಲ್ಲಿ ತಂದೆ ಒಂದು ಚಾಕಿ ಕೊಡು.
ಚಿನ್ನು ಹಾಲು.
ಹಾಂ.
ಏ ಯಾಕೆ ಅಳ್ತಾ ಇರೋದು ಚಿನ್ನು? ಸ್ನಾನ ಮಾಡಿದ್ಯಾ?
ಏನು ಮಾಡಿರ್ತೀನಿ?
ಸ್ನಾನ ಮಾಡಿದ್ರಾ?
ಅಲ್ಲಮ್ಮ, ಏನು ಬೇಕು ನಿಂಗೆ?
ಇದು ನಾನು ಇವತ್ತು ಹಾಕಿರೋ ರಂಗೋಲಿ.
ಹಾಯ್ ಚಿನ್ನು, ನಾಷ್ಟ ಏನು ಮಾಡಲಿ?
ನಾಷ್ಟ ಮಾಡ್ತೀನಿ. ಅವಲಕ್ಕಿ ಮಾಡು.
ಅವಲಕ್ಕಿ.
ಹ್ಞೂ.
ಅವಲಕ್ಕಿ ಮಾಡಿ ಬಜ್ಜಿ ಏನಾದರೂ ಬಿಡಲೇ?
ಹ್ಞೂ, ಮಾಡು.
ಸರಿ, Done done done.
ಇಳ್ಕೊ.
ಗಂಟಿ ಹಾಂ ಹೊಡಿ ಹೊಡಿ, ಜೇಜಿ ಮಾಡು ಜೇಜಿ ಮಾಡು. ಕಡ್ಡಿ ಕಡ್ಡಿ ಹಂಗ ಕಡ್ಡಿ ತಿರುವುದು. ಹಾಂ, ಜೇಜಿಗೆ ಜೇಜಿಗೆ.
ಅಲ್ಲಿ ಅಲ್ಲಿ ಅಲ್ಲಿ.
ನೋಡಿದ್ರಲ್ಲ ನನ್ನ ಮಗಳು ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ಲಂತ. ಪೂಜೆ ಅಂತೂ ಆಯಿತು. ನಾಷ್ಟಕ್ಕೆ ಅವ್ರಿಗೆ ಅವಲಕ್ಕಿ ಮಾಡಿಕೊಟ್ಟಿದ್ದೆ, ನಾನು ಮಂಡಕ್ಕಿ ಮಾಡ್ಕೊಂಡಿದ್ದೆ. ನಾಷ್ಟ ಮಾಡಿ ಸ್ವಲ್ಪ ಸಾಲ್ಟ್ ಕಡಿಮೆ ಆಗಿಬಿಟ್ಟಿತ್ತು.
ರೀತಾ ಮಗಳು ಉಪ್ಪಕ್ಕಕ್ಕ ನಂಬರ್ 1.
ಸೊ ಹಂಗಾಗಿ ಇಬ್ಬರು ಸೇರಿ ಉಪ್ಪು ಹಾಕ್ಕೊಳ್ತಾ ಇದ್ದಾರೆ.
ಬೇಗ ಮಲಗಿಸ್ಬಿಟ್ಟಿದ್ದೀನಿ. 11 ಗಂಟೆ ಆಗಿದೆ ಟೈಮು. ಇವತ್ತು ಬೆಳಗ್ಗೆ ಬೇಗ ಏಳಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ನೈಟ್ ಮಾಡ್ಕೊಳ್ಳೋದ್ರಲ್ಲಿ ಲೇಟ್ ಆಗೋಯಿತು. ಸೊ ಹಂಗಾಗಿ ಬೆಳಗ್ಗೆ ಲೇಟಾಗಿ ಎದ್ದಿದ್ದೀವಿ. ಲೇಟಾಗಿ ಎದ್ದಿದ್ದರಿಂದ ಎಲ್ಲ ಕೆಲಸನೂ ನಾರ್ಮಲ್ಲೇ ಆಗುತ್ತೆ, ಬಟ್ ಬಟ್ಟೆ ತೊಳೆಯೋದಾಗಲಿಲ್ಲ. ಸೊ ಹಂಗಾಗಿ ನೋಡೋಣ ಆದರೆ ತೊಳೆಯೋಣ ಅಂತೇಳ್ಬಿಟ್ಟು ಬಿಟ್ಟಿದ್ದೆ. ಈಗ ಲೇಟಾಗಿ ಎದ್ರೂ ಪಾಪು ಬೇಗ ಮಲ್ಕೊಂಬಿಟ್ಲಲ್ಲ, ಸೊ ಹಂಗಾಗಿ ಹಾಫ್ ಆನ್ ಅವರ್ ಟೈಮ್ ಇದೆ. ಅಡುಗೆ ಮಾಡೋದಕ್ಕಿಂತ ಮುಂಚೆ ಬಟ್ಟೆ ತೊಳ್ಕೊಂಬಿಡೋಣ. ಶ್ರೀ ದೋಸೆ ಆಗಲಿ ಇಲ್ಲ ಪಡ್ಡಾಗಲಿ ಮಾಡು ಅಂತ ಕೇಳಿದ್ದಾರೆ. ಸೊ ಹಂಗಾಗಿ ದೋಸೆ ಪಡ್ಡು ಬೇಕು ಅಂದರೆ ಇವತ್ತೇ ಅಕ್ಕಿ ನೆನೆ ಹಾಕೋಬೇಕಲ್ಲ. ಸೊ ಹಂಗಾಗಿ ದೋಸೆಗಾಗಲಿ ಇಲ್ಲ ಪಡ್ಡುಗಾಗಲಿ ಯಾವುದಕ್ಕೂ ಎರಡಕ್ಕೂ ಒಂದರಲ್ಲಿ ಆಗುತ್ತೆ.
ಸೊ ಅಕ್ಕಿನ ನಾನು ರೇಷನ್ ಅಕ್ಕಿನ ಈ ಗ್ಲಾಸಲ್ಲಿ ಅಳತೆ ಮಾಡಿ ಹಾಕ್ಕೊತೀನಿ. 1.5 ಗ್ಲಾಸ್ ಆದರೆ ನಮಗೆ ಸಾಕಾಗುತ್ತೆ. ಸೊ ಹಾಗಾಗಿ 1.5 ಗ್ಲಾಸ್ ಅಕ್ಕಿ ತಗೊಂಡು ಕ್ಲೀನ್ ಮಾಡ್ಕೊತೀನಿ. ಏನಾದರೂ ಹುಳ ಪಳ ಇದ್ದಾವೇನೋ ಅಂತ. ರೇಷನ್ ಅಕ್ಕಿ ಅಲ್ವಾ, ಹಾಗಾಗಿ ಕ್ಲೀನ್ ಮಾಡಿ ಹಾಕ್ಕೊಳ್ಳೇಬೇಕು. ಉದ್ದಿನಬೇಳೆ ಬಂದ್ಬಿಟ್ಟು ಈ ಸಣ್ಣ ಲೋಟದಲ್ಲಿ ಅಳತೆ ಮಾಡಿ ತೊಗೊತೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಮೆಂತ್ಯಕಾಳು, ನೆಕ್ಸ್ಟು ತೊಗರಿಬೇಳೆ, ಆಮೇಲೆ ಒಂದು ಸ್ವಲ್ಪ ಕಡಲೆಬೇಳೆನ ಆ್ಯಡ್ ಮಾಡ್ಕೊಳ್ತೀನಿ. ಇದಿಷ್ಟು ಹಾಕ್ಕೊಂಡು ನೆನೆಸಿಟ್ಕೊಳ್ತೀನಿ. ನೀರು ಹಾಕಿ ಒಂದು 2-3 ಸಲ ತೊಳ್ಕೊಬೇಕು ನೀಟಾಗಿ. ನೀಟಾಗಿ ತೊಳ್ಕೊಂಡಿಂದ ಇದಕ್ಕೆ ನೀರು ಹಾಕಿ ನೆನೆಸಿಟ್ಕೊಳ್ತೀನಿ. ನೆನೆಸಿಟ್ಕೊಂಡು ಹೋಗಿ ಬಟ್ಟೆ ತೊಳೆದು ಬರ್ತೀನಿ.
ಸೊ ಬಟ್ಟೆ ಅಂತೂ ತೊಳೆದ್ಬಿಟ್ಟು ಬಂದ್ಬಿಟ್ಟೆ. ಟೈಮು ಭಾಳ ಆಗಿದೆ, ಬಟ್ ಅನ್ನ ಸಾಂಬಾರು ಅಷ್ಟೇ ಮಾಡಿ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪ ಇನ್ನೂ ಎದ್ದಿಲ್ಲ. ಫುಲ್ಲು ಮಳೆ ಮೋಡ ಆಗಿರೋದಕ್ಕೆ ಹೊರಗಡೆ ಏನು ಬೆಳಕೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಲೈಟಿಗೆ ಮಾತ್ರ ವೀಡಿಯೋಗೋಸ್ಕರ 2-3 ಲೈಟ್ ಹಾಕ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ಕರೆಂಟ್ ಬಿಲ್ ಮಾತ್ರ ಎಷ್ಟು ಬರುತ್ತೋ ಗೊತ್ತಿಲ್ಲ. ಹೋದ ತಿಂಗಳೇ ಕಟ್ಟಿರಲಿಲ್ಲ ನಾವು, ಹಾಗೆ ಇತ್ತು, ಪೆಂಡಿಂಗ್ ಇಟ್ಬಿಟ್ಟಿದ್ವಿ. ಈಗ ಎಷ್ಟು ಬಂದಿದೆಯೋ ಏನೋ ಅಂತ ಅಂದ್ಬಿಟ್ಟು ಚೆಕ್ ಮಾಡಿದ್ವಿ. ನೋಡಿ ನೋಡಿ ಹೋದ ತಿಂಗಳದು ಈ ತಿಂಗಳದು ಸೇರಿ 362 ಬಂದಿದೆ. ಫ್ರೀ ಬಂದೇ 362. ಅಕಸ್ಮಾತ್ ಏನಾದರೂ ಫ್ರೀ ಆಗಿರಲಿಲ್ಲ ಅಂದರೆ ಜಾಸ್ತಿ ಆಗ್ತಿತ್ತೋ ಏನೋ. ಮಧ್ಯಾಹ್ನ ಊಟಕ್ಕೆ ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡ್ತೀನಿ. ಶ್ರೀ ಅದೇ ಬೇಕು ಇದೇ ಬೇಕು ಅಂತ ಏನೂ ಕೇಳಲ್ಲ. ಮಧ್ಯಾಹ್ನ ಊಟ, ರಾತ್ರಿ ಊಟ. ಬೆಳಿಗ್ಗೆ ನಾಷ್ಟ ಮಾತ್ರ ಈ ಥರದ್ದು ಬೇಕು ಆ ಥರದ್ದು ಬೇಕು ಅಂತೆಲ್ಲ ಕೇಳ್ತಿರ್ತಾರೆ. ಸೊ ಹಂಗಾಗಿ ಮಧ್ಯಾಹ್ನ ಎಲ್ಲ ನಮ್ಮ ಚಾಯ್ಸ್ ಅಲ್ವಾ. ಸೊ ಹಂಗಾಗಿ ಅನ್ನ ಸಾಂಬಾರು ಮಾಡ್ತೀನಿ. ಬೆಳಗ್ಗೆ ಅವಲಕ್ಕಿ ಮತ್ತು ಮಂಡಕ್ಕಿ ಜೊತೆಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಜ್ಜಿ ಮಾಡಿದ್ದೆ ಅಲ್ವಾ, ಅವೇ ಸ್ವಲ್ಪ ಇದ್ದಾವೆ. ಸೊ ಅವನ್ನ ಸೈಡ್ ಡಿಶ್ ಆಗಿ ಇಟ್ಕೊಂಡು ತಿಂದ್ಬಿಡ್ತಾರೆ. ಸೊ ಹಂಗಾಗಿ ಅನ್ನ ಸಾಂಬಾರು ಮಾಡ್ಕೊಳ್ತೀನಿ. ರಾತ್ರಿಗೆ ಬೇಕಾದರೆ ಬೇರೆ ಏನಾದರೂ ಟ್ರೈ ಮಾಡೋಣ. ಸೊ ಈಗ ಸದ್ಯಕ್ಕೆ ಅನ್ನ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ಇನ್ನೊಂದು ವಿಷಯ ಏನಂದರೆ ಶೇರ್ ಮಾಡ್ಕೋಬೇಕಾಗಿರೋದು, ತುಂಬ ದಿವಸ ಆದಮೇಲೆ ನನ್ನ ಫ್ರೆಂಡ್ ಜೊತೆ ಮಾತಾಡಿದ್ದೀನಿ. ಆ್ಯಕ್ಚುಲಿ ಫ್ರೆಂಡ್ ಅನ್ನೋದಕ್ಕಿಂತ ನನ್ನ ಬೆಸ್ಟ್ ಫ್ರೆಂಡ್, ನನ್ನ ಕ್ಲೋಸ್ ಫ್ರೆಂಡ್ ಅಂತಂದ್ರೂ ತಪ್ಪಾಗಲ್ಲ. ಏಯ್ತಿಂದನೇ ಆಕಿ ನನ್ನ ಫ್ರೆಂಡ್, ಬಟ್ ಅಷ್ಟು ಕ್ಲೋಸ್ ಇರಲಿಲ್ಲ 10thವರೆಗೂ. PUCಗೆ ಕಾಲೇಜಿಗೆ ಜಾಯ್ನ್ ಆದಮೇಲೆ ನನ್ನ ಫ್ರೆಂಡ್ ಸರ್ಕಲ್ಸು ತುಂಬ ಸಣ್ಣದಾಗ್ಬಿಡ್ತು. ಸೊ ಹಂಗಾಗಿ ಯಾರ ಜೊತೆನೂ ಜಾಸ್ತಿ ಮಿಂಗಲ್ ಆಗಲಿಲ್ಲ. chaithra ಅನ್ನೋ ಫ್ರೆಂಡ್ ಜೊತೆ ಮಾತ್ರ, ಅಂದರೆ ಏಯ್ತಿಂದ 10thವರೆಗೂ ಇದ್ಲಲ್ಲ, ಅವಳ ಜೊತೆನೇ ತುಂಬ ಕ್ಲೋಸ್ ಆಗಿಬಿಟ್ಟೆ. ಅವಳು ಬಿಟ್ಟರೆ ಬೇರೆ ಯಾರ ಜೊತೆಗೂ ನಾನು ಜಾಸ್ತಿ ಇರ್ತಾ ಇರಲಿಲ್ಲ. ಸೊ ಹಂಗಾಗಿ ಅವಳೇ ನನಗೆ best friend. After long time, ತುಂಬ ಅಂದರೆ ಆಲ್ಮೋಸ್ಟ್ ಒಂದು 4 ಇಯರ್ಸ್ ಆಯ್ತೇನೋ ಅವಳನ್ನ ಜಾಸ್ತಿ ಮಾತಾಡಿಸಿ ಮತ್ತು ಮೀಟ್ ಮಾಡಿ. ನಿನ್ನೆ ಫೋನ್ ಮಾಡಿದ್ಲು ಅವಳು. ಅವಳಿಗೂ ಮದುವೆ ಆಗಿದೆ, ಬಟ್ ಅವಳು ಮ್ಯಾರೇಜಿಗೆ ನನಗೆ ಕರೀಲಿಲ್ಲ ಅನ್ನೋದು ಸ್ವಲ್ಪ ಸಿಟ್ಟಿತ್ತು ನನಗೆ. ಆ ಸಿಟ್ಟೆಲ್ಲ ತೀರ್ಸ್ಕೊಂಬಿಟ್ಟೆ ಬಿಟ್ರಿ ಅವಳನ್ನ ಬೈದ್ಬಿಟ್ಟು. ಫೋನ್ ಮಾಡಿದ್ಲು. ಫೋನ್ ಮಾಡಿದ ತಕ್ಷಣ ತುಂಬ ಅಂದರೆ ತುಂಬ ಮಾತಾಡಿದ್ವಿ, ಜಾಸ್ತಿ ಮಾತಾಡಿದ್ವಿ. ಇಷ್ಟು ವರ್ಷಗಳಲ್ಲಿ ಜಾಸ್ತಿ ಮಾತಾಡಿ ಫೋನ್ ಯೂಸ್ ಮಾಡಿ ಮಾತಾಡಿದ್ದು ಅಂದರೆ ನಾನು ಅವಳ ಜೊತೆಗೇನೆ. ಅವಳ ಹೆಸರು chaithra ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟು 1 hour ಮೇಲೆ ಮಾತಾಡಿದ್ದೀನಿ ಅವಳ ಜೊತೆ. ಅವಳನ್ನ ಬೇಕಾದರೆ ಇಲ್ಲಿ ಪಕ್ಕದಲ್ಲಿ ತೋರಿಸ್ತೀನಿ. ಅವಳ ಮ್ಯಾರೇಜ್ ಫೋಟೋಸು ಸೆಂಡ್ ಮಾಡಿದ್ದಾಳೆ ನನಗೆ. ನಮ್ಮ ಫ್ರೆಂಡ್ಸ್ ಯಾರಾದರೂ PUC friends ಆಗಲಿ, ಇಲ್ಲ ಪ್ರೈಮರಿ ಸ್ಕೂಲ್ ಇಲ್ಲ ಕಾಲೇಜ್ ಫ್ರೆಂಡ್ಸ್ ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ, ಸಪೋಸ್ ಅಲ್ಲಿವರೆಗೂ ರೀಚ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಈ ವಿಡಿಯೋ, ಸಪೋಸ್ ಏನಾದರೂ ಯಾರಾದರೂ ನೋಡಿದ್ರೆ chaithra ಗೊತ್ತಿದ್ದರೆ ಅವಳಿಗೆ ಮದುವೆ ಆಗಿದೆ ವಿಶ್ ಮಾಡಿ. NY chaithra ಅಂತ ಹೇಳ್ಬಿಟ್ಟು ಗೊತ್ತಿದ್ದರೆ ಮ್ಯಾರೇಜ್ ಆಗಿದೆ ಅವಳಿಗೆ ಹೊಸದಾಗಿ, ವಿಶ್ ಮಾಡೋರು ಯಾರಾದರೂ ಇದ್ದರೆ ವಿಶ್ ಮಾಡಿ. ಹಾಗೆ ಹೇಳ್ತಾ ನಾನು Happy married life chaithra, ನಿನ್ನ ಮ್ಯಾರಿಡ್ ಲೈಫ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಬಯಸ್ತೀನಿ. ಸೊ ಇದಿಷ್ಟು ನನಗೆ ಶೇರ್ ಮಾಡಬೇಕು ಅಂತ ಅನಿಸಿದ್ದು ವಿಷಯ. ಸೊ ಮಧ್ಯಾಹ್ನ ಟೈಮ್ ಆಗ್ತಿದೆ ಅಲ್ವಾ, ಈಗ ಅನ್ನ ಸಾಂಬಾರು ಮಾಡ್ಕೊಳ್ಳೋಣ.
ಏನದು? ಏನು ಚಿನ್ನಿ ತಿಂತಾ ಇರೋದು? ಏನದು? ಐಸ್ ಕ್ರೀಮ್ ಏನು? ಹೆಂಗಿದೆ? ಹೆಂಗಿದೆ? ಸೂಪರ್ ಆಯ್ತಾ? ವಾವ್ ಆಯ್ತಾ ಚಿನ್ನಿ? ಹಾಂ, ಹೆಂಗಿದೆ?
ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಅನ್ನ ಸಾಂಬಾರು ಮಾಡಿದ್ದೆ. ಬೆಳಗ್ಗೆಗೂ ಸ್ವಲ್ಪ ಬಜ್ಜಿ ಇದ್ವು. ಶ್ರೀ ಅವರು ಯಾಕೋ ಹೊಟ್ಟೆ ಹಸಿತಿದೆ ಅಂತ ಬೇಗ ಬಂದುಬಿಟ್ಟಿದ್ದಾರೆ. ಸೊ ಊಟ ಮಾಡಬೇಕು. ಪಪ್ಪಾಯ ಹಣ್ಣನ್ನು ಕಟ್ ಮಾಡಿಟ್ಟಿದ್ದೀನಿ. ನೆಕ್ಸ್ಟು ಊಟ ಮಾಡಬೇಕು. ಶ್ರೀ ಅವ್ರು ನೋಡಿ ಪಾಪ ಹೊಟ್ಟೆ ಹಸಿವು ಅಂತ ಬಂದುಬಿಟ್ಟಿದ್ದಾರೆ.
ಸಾಯಂಕಾಲ ಆಗಿದೆ, ಫುಲ್ಲು ಮಳೆ ಬೀಳ್ತಾ ಇದೆ ಇಲ್ಲಂತರೂ. ಸೊ ನೋಡೋಣ, ಕಸ ಎಲ್ಲ ಹೊಡೆಸ್ಕೊಂಡು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ. ಚಿನ್ನಿ, ಏನದೆಲ್ಲ?
ನಾನಿಲ್ಲ ಅಡುಗೆ ಮನೇಲಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಮಗಳು ನೋಡಿ ಇನ್ನೊಂದು ದೊಡ್ಡ ಕೆಲಸ ಮಾಡಿದ್ದಾಳೆ. ಹಾಂ, ಶೋ ಚಿನ್ನಿ, ಹಿಂಗೆಲ್ಲ ಮಾಡ್ತಾರೇನಮ್ಮ? ಹಾಂ, ಏನು ಇರೋ ಬರೋ ಪೌಡ್ರ್ ಎಲ್ಲ ಇದು ಮಾಡ್ಬಿಟ್ಟಿದ್ಯಾ? ಎಲ್ಲ ಹಚ್ಕೊಂಡ್ಬಿಟ್ಟಿಯೇನು?
ರಾತ್ರಿ ಊಟಕ್ಕೆ ಚಪಾತಿ, ಎರಡು ಥರದ ಪಲ್ಯ ಮಾಡ್ಕೊಂಡಿದ್ದೀನಿ. ಸೊ ಊಟ ಮಾಡಿದ್ರೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಯುತ್ತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ಟಿಲ್ then weight ಮಾಡ್ತೀರಿ. ನಮ್ಮ ವಿಡಿಯೋಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.